ಗೌಡ್ರ, ಅಕ್ಕಾರಿ ಗೌಡ್ರ ಅದಾರ್ರಿ?
ಯಾ ಗೌಡ್ರ?
ದೊಡ್ಡ ಗೌಡ್ರಿ.
ಅದಾರ.
ಗೌಡ್ರಿ
ಯಾರು?
ನಮಸ್ಕಾರ ರೀ ಗೌಡ್ರ.
ಓ ಏಕನಾಥ.
ಹ್ಞೂ ರೀ ಗೌಡ್ರ.
ಹ್ಞೂ ಬಾರು. ಯಾಕ
ಏನಿಲ್ರಿ, ಅಟ ಒಂದ್ ಐದ್ನೂರು ರೂಪಾಯಿ ಬೇಕಾಗಿದ್ದು ರೀ.
ಐದ್ನೂರು ರೂಪಾಯಿ?
ಹ್ಞೂ ರೀ ಗೌಡ್ರ.
ಅಲ್ಲೋ ಮೊನ್ನೆರ ಪಗಾರ ಆಗೈತಲ್ಲೋ, ಮತ್ತೇನು ರೊಕ್ಕ ರೊಕ್ಕ ಐತಿರಿ?
ಇಲ್ರಿ, ಅಟ ಮನ್ಯಾಗ ಸಂತಿ ಮಾಡ್ಕೊಂಬ ಅಂತ ಹೇಳಿದ್ರಿ ಹೆಣ್ಮಕ್ಳ್ರಿ, ಅದಕ್ಕ ಬಂದೇನ್ರಿ ನಿಮ್ಮಂತೆ.
ಹ್ಮ್ ಹೌದು,
ಹ್ಞೂ ರೀ.
ಐದ್ನೂರು ರೂಪಾಯಿ ತಂದು ಕೊಡ್ಬಾರ್ವ ಇವಾಗ? ಐದ್ನೂರು ರೂಪಾಯಿ ತಂದು ಕೊಡು. ಮತ್ತ ಏನು ಕೆಲಸ ಅದು ಏನೇನ ಮುಗಿಸಿದ್ವು?
ಹ್ಞೂ ರೀ ಗೌಡ್ರ, ನೀವು ಹೇಳಿದ್ರಲ್ರಿ ಕಬ್ಬಿಗೆ ನೀರ್ ಬಿಟ್ಟೇನ್ರಿ, ಇನ್ನ ಎರಡ್ ದಿನ ಸ್ವಲ್ಪ ಆರದಿಂದ ಗೊಬ್ಬರ ಹೋಗಿತೇನ್ರಿ, ಅದಟ್ ಮುಗಿತಂದ್ರ ಆತ್ರಿ.
ಹಾ ಹಾ ಹ್ಮ್ ಸರಿ ಸರಿ. ಈಗೇನು ಹೊಗಲ್ಕ್ ಹೋಗಿ ದೌಡ್ ಬರಾವ ಬರ್ತೀವಲ್ಲ?
ದೌಡ್ ಬರ್ತೇನ್ರಿ ಒಂದ ತಾಸ್ನ್ಯಾಗ ರೀ. ಹ್ಞೂ ರೀ, ಸಂತೆ ತೊಂಬ ಅಂತಂದ್ರಿ, ಅದಕ್ಕಾಗಿ ರೆಡಿ ಆಗೇ ಬಂದೇನ್ರಿ.
ಹ್ಮ್ ಹ್ಮ್ ತಗೋ ತಗೋ ಐದ್ನೂರು ರೂಪಾಯಿ ತಗೋ. ಹ್ಮ್ ಆಯ್ತು ಹೋಯ್ ಬಾ.
ಹ್ಞೂ ರೀ, ಬರ್ತೇನ್ರಿ ಗೌಡ್ರ. ಹ್ಞೂ ರೀ.
ಇವೇಲಿ ಹೋದ್ ಪಕ್ಕೀರ? ಏ ಪಕ್ಕೀರ,
ಹಾ ಬನ್ನಿ
ಹೋಗ್ರಿ, ಕರ್ಯಾತಾರ ನಿಮ್ ಅಣ್ಣ. ಕರಿಯೋ ಪುರ್ಸತ್ ಹಾ ಅಣ್ಣ ಬಂದೆ ಅಣ್ಣ ಅನ್ಕೊಂತನ ಹೋಗ್ಬಿಡ್ರಿ.
ಅಣ್ಣ. ನಾವ ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದ.
ಹಾ ಗೊತ್ತೈತ್ ನನ್ಗೂ ಅಣ್ಣ.
ಏನೇನು
ಅಲ್ಲ ಹೊಲದ ಕಡೆ ನೋಡೋ ಕೆಲಸ ಅದನ್ನ ಹೊಂಟಿದಿಲ್ಲ?
ಹೊಂಟ ಬಿಟ್ಟೆ ಈಗ. ಆ ರೊಟ್ಟಿ ಅಟ್ ತಿನ್ನತೀನಿ.
ರೊಟ್ಟಿ ತಿನ್ನತಿ?
ಹಾಂ,
ಹ್ಞೂ ರೊಟ್ಟಿ ತಿನ್ನು, ಹೋಗ ಅಲ್ಲೇ ನಿನ್ನ ಹೆಂಡತಿಗೆ ಅಲ್ಲೇ ಕಟ್ಕೊಂಬ ಅಂತ ಹೇಳ ಮಧ್ಯಾಹ್ನ ಊಟ. ಹಾ
ಮಧ್ಯಾಹ್ನ ಕಟ್ಕೊಂಡ್ ಬರ್ತಾಳೆ ಏನ? ಈಗ ಮುಂಜಾನೆ ಸ್ವಲ್ಪ ತಿಂದು ಹೊಂಟೀನಿ.
ಹಾ ಹೌದು, ಹ್ಞೂ ಹೋಗ್ ಹೋಗ್ ದೌಡ್ ಹೋಗು.
ಹಾಂ ಆಯ್ತು.
ಅದನ್ನ ನೋಡ ಕಬ್ಬಿಗೆ ಏಕನಾಥ್ ಬೈದೀಗ ಐದ್ನೂರು ರೂಪಾಯಿ ಕೊಟ್ರು ನೋಡೋಗ. ಹಾ ಅಮ್ಮ ಪಾಪ ಅವು ಹೊಲ ದುಡಿತಾವ ಕೊಡ್ಬೇಕಾಕತ್ಲ.
ಅವಂಗ್ಯಾ ಕೊಡಕ್ ಹೋಗಿದ್ದೆ? ಅವ ಇಸ್ಕೊಂಡಿದ್ದು ರೊಕ್ಕ ಹೊಳ್ ಕೊಡುದಿಲ್ಲಪ್ಪ.
ಇಲ್ಲ ಹಂಗೇನ್ ಇರ್ತೋ, ನಮ್ಮ ಹೊಲ ಮನ್ಯಾಗ ಹೊಲ ಕೆಲಸ ಮಾಡ್ತಾರ ಅಂದ್ರೆ ಕೊಡಬೇಕಲ್ಲ. ಹಂಗೇನ್ ಬಿಡಾಕ್ ಬರ, ನಿಂಗೆ ತಿಳಿದಿಲ್ಲ. ಹೋಗು ಹೋಗ ಹೊಲದ ಕೆಲಸ ನೋಡ್ಕೋಗದನ್ನೆಲ್ಲ ಹೋಗ್.
ಆತೆ ಸ್ವಲ್ಪ ರೊಟ್ಟಿ ತಿಂದಾನ ಹೋಗೇ ಬಿಡ್ತಾನ.
ಹ್ಮ್ ಹೋಗ್ ಹೋಗ್. ನಂದು ಸ್ವಲ್ಪ ಇಲ್ಲಿ ಒಂದ್ ಹಿರಿಯತನ ಐತೆ, ಹೋಗಿ ಬರ್ತಾನ.
ಹ್ಞೂ ಆಯ್ತು ಆಯ್ತು ಹೋಗ್ಬಾನ್.
ಹ್ಮ್.
ಏ ನಾನು ಹೊಲಕ್ಕೆ ಹೋಗೋಣ, ಮಧ್ಯಾಹ್ನ ರೊಟ್ಟಿ ಕಟ್ಕೊಂಬ.
ಅಲ್ರಿ, ನಂಗ್ ಸ್ವಲ್ಪ ಮಾತಾಡೋದಿತ್ ನಿಮ್ ಜೋಡಿ.
ಅಲ್ಲ ಅರ್ಜೆಂಟ್ ನೀರು ಬಿಟ್ಟೇನ, ಮಧ್ಯಾಹ್ನ ಬಾ ರೊಟ್ಟಿ ತೊಗೊಂಬರ್ತಿಲ್ಲ, ಅವಾಗ ಮಾತಾಡಕ್ ಬರ್ತೈತೆ. ಹ್ಞೂ ಬರ್ಲಾನು?
ಹಾ.
ಏ ಮಲಾನ ಆ ಪಟ್ಗೆಸ್ ಬಿಡ್ ನೀರ್ದ. ಹಾ ಬಿಡವನ. ಬಂದಿ ತೊಗೊಂಬಂದಿ ಊಟ?
ಹ್ಮ್ ತಗೊಂಡ್ ಬಂದೆ
ಎಲ್ಲಾಡಿ ಕೆಟ್ಟ ತರೋದಿತ್ತ, ಎಲ್ಲಾಡಿ ಕೆಟ್ಟ ಖಾಲಿ ಆಗಿತ್ತು
ಬಿಡ್ರಿ.
ನನಗೂ.
ಅದ ಎಲ್ಲಾಡ್ಕಿ ಎಲ್ಲಾಡ್ಕಿ ಅನ್ಕೋತ ಎಷ್ಟ್.
ಕುಂತೀರಿ ಅದ
ಹೊಲ್ದಾಗ ಇದ್ದಾಗ ಬೇಕಾ ಮಾತದ ಎಲ್ಲ ಅಡಿಕೆ.
ಅದಲ್ಲ, ನಾ ಬೆಳಿಗ್ಗೆ ಸ್ವಲ್ಪ ಮಾತಾಡ್ಬೇಕಂದೆಲ್ಲ,
ಹ್ಞೂ ಏನ
ಹಿಂಗ್ ಕೂಗ್ ಕ್ಯಾಸ್ ಕೇಳಕ್ ಹೋಗ್ಬೇಡ್ರಿ ನೀವು, ಶಾಂತ ರೀತಿಲಿ ಕೇಳ್ರಿ ಸ್ವಲ್ಪ.
ಆ ಏನಂತ ಕೇಳತ್ತನ? ಏನ?
ಅಲ್ಲ, ಅದ್ ಬೆಳಿಗ್ಗೆ ಅದ ಏಕನಾಥ್ ಅಣ್ಣ ಬಂದಿರಲ್ಲ, ಅವ್ರ ರೊಕ್ಕ ಕೇಳೋ ಪುರ್ಸತ್ ನಿಮ್ ಅಣ್ಣ ದಡಲ್ ದಿಶಿನ್ ತೆಗದ್ ಕೊಟ್ರು.
ಹ್ಞೂ ಬಂದಿದ್ದ, ನಾವು ಕೇಳಿದ ಅವ್ನು ಕೊಟ್ಟ, ಅದಕ್ಕೇನು ತಪ್ಪ?
ನಾವ್ ಯಾವಾಗಾರ ಒಂದ್ ಐದ್ನೂರ್ ರೂಪಾಯಿ ಕೇಳಾಕ್ ಹೋದ್ರ ಎದಕ್ ಬೇಕ್, ಏನ್ ಮಾಡ್ತಿ, ಹೆಂಗ್ ಮಾಡ್ತಿ, ಎಲ್ಲಿ ಹೋಗ್ತಿ ಎಲ್ಲಾ ಕೇಳ್ಕೊಂಡ್ ಕುಂತಿರ್ತಾರ ಅವ್ರು.
ಮತ್ತು ಹಿರಿಯ ಅಣ್ಣ ಮತ್ತೆ ಕೇಳ್ಬೇಕಾಕತ್ ಮನ್ಯಾಗ ಹಂಗೆಲ್ಲ
ಹಿರಿಯರಲ್ರಿ, ನಾವು ದುಡಿತೇವ್ ಮನ್ಯಾಗ.
ನೋಡು, ಹಿರಿಯ ಮನುಷ್ಯ ಅಕ್ಕನ ಕೇಳ್ಬೇಕಾಕತ್, ಮನಿ ಜವಾಬ್ದಾರಿ ಅವಂಗಿರ್ತತೆ, ಮತ್ತು ಅವ್ನು ಕೇಳವನ್ನಲ್ಲ, ಅದಕ್ಕೇನು ತಪ್ಪ ಐತೆ ಹೇಳಿ ನೋಡುನು.
ಮ ನಮ್ಗಂದ್ರ ಕೇಳ್ತಾರ, ಹೊರಗಿನ ಮಂದಿಗಂದ್ರ
ಹೊರಗಿನ ಮಂದಿ ಅವ್ಯಾಕೆ ತಲೆ ಕೆಡಿಸ್ಕೊಳಕ್ ಹೋಗ್ಯಾನ ಹೋಗ್ಯಾನು? ಅವ್ರು ಬಂದು ಇಲ್ಲಿ ಕೆಲಸ ಮಾಡಿರ್ತಾರೋ ಕೇಳ್ತಾರೋ ತೊಗೊಂಡು ಹೋಗಾನು ಇಷ್ಟ.
ಮತ್ ನಾವು ಕೆಲ್ಸ ಮಾಡ್ತೇವಲ್ಲ,
ನಾವೇನು ಹೊರಗಿನವರು ಮನ್ಯಾನವ್ರು ಅಲ್ಲ
ಮತ್ ಅವ್ರಿಗೂ ಒಂದ್ಸಲ ಕೆಲ್ಸಕ್ ಬಾ ಅಂತ ಹೇಳಿಲ್ಲ.
ಯಾರ? ಅವ್ನು ಪಾಪ ಹಿರಿಯತನ ಮಾಡ್ತಾನ ಅವ, ಗೌಡ್ಕಿ ಮಾಡ್ತಾನ ಅವ.
ಏನ್ ಗೌಡ್ಕಿ ಮಾಡ್ತಾರ ಗೌಡ್ಕಿ ಮಾಡ್ತಾರಂದ್ರ
ಅವ್ನು ಗೌಡ್ಕಿ ಮಾಡ್ತಾನ, ಅವಂಗೆಲ್ಲಿ ಟೈಮ್ ಇರ್ತೈತೆ ಹೇಳಿ ನೋಡೋನು.
ನೀವು ಒಂದ್ಸಲ ಗೌಡ್ಕಿ ಮಾಡ್ರಿಲ್ಲ ಮತ್ತ.
ನಾ
ಏನಾತ, ಏನ್ ಅಂತದ್ ಮಾತಾಡಿದೇನ?
ಯಾತ್ ಮಾತಾಡತ್ತೀಯ ಗೌಡ್ಕಿನ? ಹಾ ಅಲ್ಲ,
ಅಲ್ಲ, ಏನ್ ಕೇಳ್ಬಾರ್ದು ಕೇಳಿದೇನ ಈಗ?
ಗೌಡ್ಕಿ ಮಾಡೋದಂದ್ರೆ ನಿಂಗೆ ಸಾಮಾನ್ಯ ಅನ್ಸೈತಿ?
ಏನ್ ಬರ್ತಾರೋ ರೊಕ್ಕ ಕೇಳ್ತಾರೋ ತಗೊಂಡ್ ಹೋಗ್ತಾರ, ಏನ್ ದೊಡ್ಡ ಯಾರಾರ ಕರಿತಾರ, ಎಲ್ಲಾರ ಜಗಳ ಇದ್ರ ಬಗೆಹರ್ಸೋದು ಬರೋದು ಇದಲ್ಲ ಮತ್ತೇನ.
ಒನ್ನಾ ಟೆನ್ಷನ್ ದಂಧೆಕದ ಎದಕ್ಕೆ ಬೇಕು ನಮಗೆ? ಹರ್ಯಾಗಿನ ಚನ್ಮಟ ಹೊಲ್ದಾಗ ಕೆಲಸ ಮಾಡೋದು, ಮೂರು ಹೊತ್ತು ಊಟ ಮಾಡೋದು, ಗಪ್ನ ನಿದ್ದೆ ಮಾಡೋದು. ಹಾಂ ಸಾಕು ನಮಗೆ ದೇವ್ರು ಇಷ್ಟು ಕೊಟ್ಟಾನ, ಆರಾಮದವ.
ನಿಮ್ ನಿಮ್ಗ ಬ್ಯಾಡ್ಲಾ?
ಹ್ಞೂ
ಆಯ್ತು, ನಿಮ್ಗ ಬೇಡ, ನನಗ ಬೇಕ್. ನನಗೂ ಓನ್ಯಾಗಿಂದ ಹೋಗೋ ಟೈಮ್ ಹಿಂದಿಂದ ಅಂತಾರ, ಆಮೇಲೆ ಏ ಗೌಡ್ತಿ ಹೊಂತಾರ, ಏ ಗೌಡ್ತಿ ಹೊಂತಾರ.
ಗೌಡ್ಕಿ ನೀನ ಮಾಡಾಕೆನ ಮಾಡ್ಲೆ, ನಿನಗೆ ಯಾರು ಬೇಡ?
ನೀವ್ ಮಾಡ್ರಿ
ನಾ ನನಗೆ ಬೇಡ ಮಾರಾಯ್ತಿ ಗೌಡ್ಕಿ ಒಟ್ಟ ಬೇಡ.
ಅಂದ್ರ ನೀವ್ ಕೇಳಲ್ಲ ನನ್ ಮಾತು.
ಮಾತು ಕೇಳೋದಲ್ಲ, ಕೇಳೋದು ಹೇಳಿದ್ರೆ ಕೇಳ್ತಾರೆ, ಇಂಥವನ್ನೆಲ್ಲ ಕೇಳ್ತಾರೋ?
ನೀವ್ ಈಗ ನಿಮ್ ಅಣ್ಣಾಗ ಹೋಗ್ ಮಾತಾಡೋರು ಏನಿಲ್ಲ ಅಷ್ಟೇ ಹೇರಿ ನಂಗ.
ಅನ್ನಾಗ ಹೋಗಿ ನಾ ಮಾತಾಡ್ಬೇಕು?
ಹಾ ಮಾತಾಡ್ರಿ.
ಎತ್ ಮಾತಾಡತ್ತೀನಿ
ಎತ್ ಮಾತಾಡತಿ, ಹೆಂಗ್ ಮಾತಾಡತಿ, ಏನ್ ಮಾತಾಡತಿ ಅದೆಲ್ಲ ನಾ ಕೇಳ್ಕೊಳಕ್ ಬಂದಿಲ್ಲ. ಮೊದ್ಲ ನನ್ ಬಿ ಪಿ ಔಟ್ ಆಗೈತ ಇವತ್ ಬೆಳಗಿಂತ. ಯಾರೋ ಬರ್ತಾರ, ದೊಡ್ಡ ಗೌಡ್ರಿ ಅಲ್ರಿ, ದೊಡ್ಡ ಗೌಡ್ರಿ ಅಲ್ರಿ. ನಾವೇನಿಲ್ಲ ಮನ್ಯಾಕ ಕೆಲ್ಸದವ್ರ ಅದೇವಿ.
ಮತ್ತು ನಾವು ಮನ್ಯಾಗ ಕೆಲಸ ಮಾಡೋರನಲ್ಲ. ಮತ್ತೆ
ನನ್ಗೇನ ಅದೆಲ್ಲ ಹೇಳಕ್ ಹೋಗ್ಬೇಡ್ರಿ ನೀವು.
ಕೇಳಿಲ್ಲ ನನ್ನ ಮಾತು, ಅವೆಲ್ಲ ಉಸ್ತಾಬರಿ ಬ್ಯಾಡ ನಮಗವ. ಈಗ ಆರಾಮದವಲ್ಲ ನಾವ.
ನಂಗೇನ್ ಹೇಳಕ್ ಹೋಗ್ಬೇಡ್ರಿ ನೀವು.
ಈಗ ಏನು ಕಡಿಮೆ ಆಗೈತೆ ನಮಗ? ಹಾಂ ಏನು ಕಡಿಮೆ ಆಗೈತೆ ಹೇಳಿ ನೋಡುನು.
ನೀವ್ ಕೇಳೋರು ಏನ್ ಇಲ್ಲ ಅಷ್ಟೇ ಹೇರಿ, ಇಲ್ಲಾಂದ್ರ ನಾ ಇವತ್ತಿಂದ ಇವತ್ತ ಹೋಗ್ಬಿಟ್ಟೆನ್ ತವ್ರ ಮನಿಗ್.
ಹಂಗೆ ಮಾಡಕ್ಕೆ ಹೋಗ್ಬೇಡ, ವಿಚಾರ ಮಾಡು ಒಂದು ಸ್ವಲ್ಪ. ಗೌಡ್ಕಿ ಮಾಡೋದು ಒಟ್ಟು ಸರಳ ಅಲ್ಲ.
ಏನ್ ಇರೋಲ್ರಿ ಅದ್ರಾಗ, ಏನ್ ದೊಡ್ಡ ಇರೋಲ್ಲ, ಹೇಳಿದಷ್ಟ್ ಕೇಳ್ರಿ ನೀವು. ಒಂದ್ ಎರಡ್ ಮೂರ್ ಸಲ ನಿಮ್ ಅಣ್ಣನ್ ಜೋಡಿ ಹೋಗ್ರಿ, ಹೆಂಗ್ ಮಾಡ್ತಾರ ಏನ್ ಮಾಡ್ತಾರ ನೋಡ್ಕೊಂಡ್ ಬನ್ರಿ, ಕಲ್ಕೋರಿ. ಏನ್ ದೊಡ್ಡ ಐತಿ, ಕಲ್ಕೊಂಡ್ರ ಎಲ್ಲಾ ಬರ್ತೈತಿ.
ಈಗ ನಮ್ಮ ಅಣ್ಣನ ಹೋಗಿ ನಾ ಗೌಡ್ಕಿ ಮಾಡ್ತಾನ ಅಂತ ಹೇಳ್ಬೇಕು.
ಹಾ,
ಕರೆ ಹೆಂಗೆ ಹೇಳೋದು ಅವನ ಮುಂದೆ ಹೆಂಗೆ ಮಾತಾಡ?
ಅದ್ ಹೆಂಗ್ ಹೇಳೋದ್ ಏನ್ ಹೇಳೋದ್ ನೀವ್ ಯೋಚನೆ ಮಾಡ್ರಿ. ಒಂದ್ ಎರಡ್ ಮೂರ್ ಸಲ ನಿಮ್ ಅಣ್ಣ ಹೆಂಗ್ ಮಾಡ್ತಾನ ಏನ್ ಮಾಡ್ತಾನ ನೋಡ್ಕೋರಿ, ಗೊತ್ತಾಗ್ಬಿಡ್ತೈತ್ ನಮ್ಗೂ.
ಹ್ಞೂ ಆಯಿತು, ಇವತ್ತು ಸಂಜೆ ಮುಂದೆ ಬಂದು ಮಾತಾಡ್ತಾನೆ.
ಅದ್ ಗೌಡ್ರ ಅಂದ್ರ ಏನ್ ತರ ಇರ್ತೈತ್ ನಿಮ್ಗೇನ್ ಗೊತ್ತ?
ಆಯಿತು, ನಾ ಸಂಜೆ ಮುಂದೆ ಬಂದು ಮಾತಾಡ್ತಾನೆ ಅಣ್ಣನ ಜೋಡಿ.
ಆ ರೊಟ್ಟಿ ಐತ್ ನೋಡು.
ಹ್ಞೂ ಆಯಿತು. ಅಣ್ಣ ಕುಂತಾನು. ಇದು ಒಂದು ನನ್ನ ಹೆಂಡತಿ ಒಂದು ಗೌಡ್ಕಿ ಮಾಡ ಗೌಡ್ಕಿ ಮಾಡತ್ ನಿಂತತಿ. ಹೆಂಗೆ ಕೇಳೋದು ಬರ್ರೆ ಅವನ ನಾನು.
ಅವ್ನ್ ಕೊಡೋದಿಲ್ಲ, ಅವ್ನ್ ಕೊಡೋದಿಲ್ಲ, ಯಾಕೆ ಗುದ್ದಾಡ್ತಿದ್ರಿ ನೀವು ಇಬ್ರು? ನಾನ್ ನಿನಗ ಏನ್ ಹೇಳ್ಬೇಡಿ ಬೆಳಿಗ್ಗೆ, ಹಾ ನಿನಗ್ ಬರೋದು ಇಟ್ಟು ರೊಕ್ಕ ಐತಿ ಇಟ್ಟ ನೀ ತಗೋ, ನಿಮ್ಮ ಅಣ್ಣ ನಿನಗ್ ಕೊಡ್ತಾನಲ್ಲ ಅದ ನೀ ಅವ್ನ್ ಕೊಡೋದೈತ ಆದ್ರ ನೀ ಕೊಡ, ನಮಗ ಯಾವ ಸುದ್ದ ಆಕತಿ, ಅದಕ್ಕ ಹೊಡೆದಾಡ್ಕೊಂತ ಇರ್ತೀರಿ ಅಣ್ಣ ತಮ್ಮ. ಆತು ಅಷ್ಟ್ ಮಾಡ, ನನ್ನ ಮಾತು ಕೇಳ. ಸುಮ್ಮನೆ ಅದಕ್ಕ ಜಗಳ ಮಾಡ್ಕೊಂಡು ನಿಂದಿರ್ತಿ. ದಿನೊಂದು ಜಗಳ ಅಂದ್ರ ಉಣ್ಯಾಕ ಚಲೋ ಅಲ್ಲ. ಆತು ಮಾಡ್ರಿ.
ಏನ
ಏನಪ್ಪಾ ಏ ಹೊಲಕ್ಕೆ ಹೋಗಿ ಹೋಯ್ತಿಲ್ಲ, ಮತ್ತ ಅದೇನು ಹೆಸರು ಕದು ಏನೇನ್ ಮಾಡಿದೆಲ್ಲ ಗೊಬ್ಬರ ಹೋಗಿದ್ವ
ನೀ ಓ ಹೋಗಿ ಬನ್ನಿ ಹೋಗಿ ಬನ್ನಿ. ಗೊಬ್ಬರ ಹಾಕಿ ನೀರು ಹಾಕಿ ಗೊಬ್ಬರ ಹಾಕಿ ಬಂದನೆಲ್ಲ.
ಒಂದ್ ಆತು ಹೋಗಿ ಊಟ ಮಾಡಿ.
ಹಾಂ,
ನೀನೇನ್ ತೆಲಿವ ನೋಡ, ಹಾ ಊಟ ಮಾಡಿ ಕ್ಯಾಸ ಹೋಗಿ ಮತ್ತೆ ಏನ್ ಕೆಲಸ ಇದ್ರ ಮಾಡ್ಕೋ.
ಅದು ನಿನ್ನ ನಿನ್ನ ಜೋಡಿ ಸ್ವಲ್ಪ ಮಾತಾಡೋದಿತ್ತು.
ಒಂಚೂರು ಮಾತಾಡೋದೈತಿ. ಏನಪ್ಪಾ ಏನ್ ಹೇಳ, ಏನ್ ರೊಕ್ಕದ ಬೇಕಾಗ್ಯವ?
ರೊಕ್ಕದು ಏನಿಲ್ಲ,
ಮತ್ತೇನ್ ಏನ್ ಹೊಲಕ್ಕೆ ಏನಾರ ಖರ್ಚು ಐತ್ನಾ?
ಹೊಲದ ಖರ್ಚಲ್ಲ
ಹಾ ಮತ್ತೇನ್ ಹೇಳ, ಏನ್ ಬೇಕಾಯ್ತಿ?
ಅದು. ನಾನು ಏನು ಹೇಳತ್ತೇಳು,
ಹಾ
ಬರೇ ನೀ ನಿಮ್ಮ ಅಣ್ಣನ ಗೌಡ್ಕಿ ಮಾಡ್ತಾನ ಊರಾಗ, ನೀ ನೀ ಎಂದು ಮಾಡವ ಅಂತೇಳಿ.
ಯಾರೋ ನೀನ್ ಏನ್ ಹೇಳತ್ತಲ್ಲ, ಏನಂದ ಅದಕ್ಕ?
ಇಲ್ಲ, ಆ ಅಣ್ಣನ ಕೇಳ್ತಾನಂತೇಳಿ.
ಹೇಳಿದೆ ಮಾಡು ಮರಯ್ಯ.
ಹಾಂ
ಏನು ಈಗ ನಾನು ಹೊಲ ಕೆಲಸ ಮಾಡ್ಬೇಕು, ನೀನು ಊರಾಗ ಗೌಡಿಕೆ ಮಾಡೋ ಇಷ್ಟ ಹೌದಲ್ವ?
ಹಾಂ
ನಿನ್ನ ಆಸೆ ಇದೆ ಇಷ್ಟ ಹೌದಲ್ವ? ಮಾಡೋ ಮರಯ್ಯ, ನನಗೂ ಈ ಗೌಡಿಕೆ ಊರಾಗ ಅವನ ಜಗಳ ಇವನ ಜಗಳ ಇವನ್ನೆಲ್ಲ ಬಗೆಹರಿಸಿ ನನಗೂ ಸಾಕ್ ಸಾಕಾಗಿ ಹೋಗೈತಿ.
ಅಲ್ಲ ನಾನು ಅಲ್ಲ
ಹಾ ಏನಿದೇನು ಸುಖ ಐತೈತಿ? ಇದೇನು ಹಿರಿಯತನ ಮಾಡೋದ್ರಾಗ ಏನು ಸುಖ ಇರ್ತಮ್ಮ?
ಅಲ್ಲ
ಇರ್ಲಿ, ಏನೋ ನಾನು ಬಡ್ಡಿಂದ ಮಾಡ್ಕೊಂಡ್ ಬಂದ್ರ ನಿನಗೂ ಏನೋ ಒಂದು ಆಸೆ, ನಾನು ಗೌಡ್ರವ ಹಾಕ್ಯಾರ ಯಾಕೆ ನಾನು ಊರಾಗ ಗೌಡಿಕೆ ಮಾಡಬಾರ್ದು ಅಂತ ನೀನ್ ಐತಿಗೂ ಒಂದು ಆಸೆ, ಯಾಕೆ ನಾನು ಗೌಡನ ಐತಿ ಹಾಗೆ ಹಾ ಸ್ವಲ್ಪ ನನಗೂ ಒಂದ್ ಸ್ವಲ್ಪ ಸ್ಟೇಟಸ್ ಮೇಂಟೈನ್ ಮಾಡಕ್ ಹೋಗ್ಕಳ.
ಅಲ್ಲ
ಇರ್ಲಿ, ನೀನು ಈಗೇನ ಗೌಡ ಆಗೆ ಊರಾಗ ಹಿರಿಯತನ ಮಾಡ್ಬೇಕ, ಎಷ್ಟು ನಿನ್ನ ಆಸೆ.
ಹಾಂ
ನಾನು ಹೊಲಕ್ಕೆ ಹತ್ಬೇಕಲ್ಲ, ಆತು ನಾನು ನಾನು ಹೊಲ್ದಾಗ ಕೆಲಸ ಮಾಡ್ತೇನೆ.
ಅಲ್ಲ ಅಲ್ಲ ನನ್ನ ಮನಸ್ಸಿನಾಗ ಇದ್ದಿದ್ದೆ ನೀನ ಹೇಳ್ಬಿಟ್ಟೆ.
ಹ್ಮ್ ನಡಿ, ಗೊತ್ತಾತ್ ಬಿಟ್ಟು ನನಗೆ ನೀನ್ ಏನ್ ತಿಳಿದಾರೆ ಅಂದಾಗ ಯಾವಾಗ ಅಂದಿಲ್ಲ ಅವಾಗ ಗೊತ್ತಾತ್ ನನಗೆ. ಇರ್ಲಿ, ಈಗ ಮತ್ತೆ ಏನ ಮಾಡ್ತೀನಿ ಹಂಗಾರ, ನಾನು ಹೊಲಕ್ಕೆ ಹತ್ತನ, ಹ ನೀನು ಕೆಲಸ ಮಾಡ್ಕೋ. ಹ್ಮ್ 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 ಹ್ಮ್
ಆಯ್ತು ಆಯ್ತು ಏನ ಹಾಂ ಹಂಗಾರ ಆಟ ಹೊಲಕ್ಕೆ ನೀರು ಹಾಸಿ ಬಂದನ ಆಟ ನಾಳೆ ಹೋಗಿ.
ನಾ ಮಾಡ್ತಾನ ಬಿಡ, ಅದ್ನೇನ್ ತಲೆಗೆ ಹೋಗ್ಬೇಡ ನೀವು. ಹೊಲದದ್ದನ ಬಡ್ಡಿಂದ ಮಾಡ್ಕೋತನ ಬಂದ ನಾನು. ಹ್ಞೂ ಈಗ ಆತಿಗೆ ಹಿರಿಯತನ ಮಾಡ್ತಿದಿ, ಮತ್ ನಿನಗಲ್ಲೂ ಮತ್ ಸ್ವಲ್ಪ ಗೊತ್ತಾಗ್ಬೇಕು ಬೇಡ.
ಆಯ್ತು ಆಯ್ತು ಹಂಗಾರ. ಹಾಂ ಅವ್ನು ಸ್ವಲ್ಪ ಅದಕ್ಕೆ ಒಂದು ಸ್ವಲ್ಪ ನಿನ್ನ ನಿಂಬಲ್ಲಿ ಬನ್ನಿ ಅಂದ್ರೆ ನನಗೂ ಅದರ ಅನುಭವ ಗಟ್ಟ ಆಕತಿ.
ಹಬ್ಬ ಆಕತಿ ಬಾ, ಇಲ್ಲಿ ಊರಾಗ ಒಂದ್ ರೌಂಡ್ ಹೋಗಿ ಬರೋಣ.
ಹಾಂ
ಗೌಡ್ರ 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 ಗೌಡ್ರ, ಏನ್ ಹೇಳ್ರಿ ಏನ್ ಹೇಳ್ರಿ ಗೌಡ್ರ, ಯಾವ ಬಾಯಿಲಿಂದಾರ ಹೇಳ್ರಿ ನಿಮ್ಗ?
ಯಾಕು ಯಾಕು ಏನಾತಿ? ಯಾಕೆ ಯಾಕೆ ಇರುದು ಇದ ಬಾಯಿ ಇದ್ರಿಂದನೇ ಹೇಳಪ್ಪ, ಏನಾತಿ?
ಗೌಡ್ರ ಏನ್ ಹೇಳ್ರಿ ನಿಮ್ಗ?
ಯಾಕೋ? ಹ್ಮ್ ಹ್ಮ್
ನಮ್ಮವ್ವ ಒಬ್ಬ ತೀರ್ಕೊಂಡಳ್ರಿ ನಿನ್ನೆ ಹಾಲ್ ಚಿಟ್ಟಕ್ಕಾಗಿರಿ.
ಹೌದು, ಏನು ಸಮಾಧಾನ ಮಾಡ್ಕೊರು, ಸಮಾಧಾನ ಮಾಡ್ಕೋ ದುಮ್ಸ.
ಏನ್ ಹೇಳ್ರಿ
ಏನ್ ಮಾಡಕ್ ಬರತ್ತಪ್ಪ? ಹ್ಮ್ ಏನ್ ಇವತ್ತಾಕಿ ಮುಂದ್ ಹೋಗಿದಾಳು, ನಾವ್ ಹಿಂದ್ ಹೋಗುದು. ಹ ಅವ್ರು ಮುಂದ್ ಹೋಗೋರು ಹೊಕ್ಕಾರು, ಹಿಂದ್ ಹೋಗೋರು ನಾವು ಹೋಗಬೇಕ.
ಗೌಡ್ರ, ಇನ್ ಮ್ಯಾಗ ನನ್ನ ಜೀವನ ಹೆಂಗ್ರಿ?
ಸಮಾಧಾನ ಮಾಡಿಕೋ. ಏನಪ್ಪಾ ಹುಟ್ಟಿಸಿದ ದೇವ್ರ ಹುಲ್ಲು ಮೆಸುದಿಲ್ಲ. ಹಾ ಏನ್ ಸಮಾಧಾನ ಮಾಡಿಕೋ. ನಿಮ್ಮ ಅವ್ವ ಅಂದ್ರ ಬರೇ ನಿಮ್ಮ ಅವ್ವ ನಿನಗ ಅಷ್ಟ ಅವ್ವ ಅವ್ವಾಗಿನ ಅಂತ ತಿಳ್ಕೊಂಡೇನ? ನನಗೂ ಅವನ ಹಂಗಿದ್ಲ. ಇಲ್ಲಿ ನೋಡ, ನಮ್ಮ ತಮ್ಮಗೂ ಅವನ ಹಂಗಿದ್ಲ, ಆ ರಾಘುಗ ರಾಘುಗ ಅವನ ಹಂಗಿದ್ಲ, ಸೋಮಗನು ಅವನ ಹಂಗಿದ್ಲ.
ಏನ್ ಹೇಳ್ರಿ?
ನಿಮ್ಮ ಇವ್ರ ನಾಲ್ಕು ಮಂದಿಗೆ ಎತ್ತ ಅನಪ್ಪ, ಇಡೀ ಊರಿಗೆನ ತಾಯಿ ಹಂಗ ಆಗಿದ್ರ ನಿಮ್ಮ ಹೂವ. ಏನು ಸಮಾಧಾನ ಮಾಡ್ಕೊ. ಏನು ಇವತ್ತಾಕಿ ಮುಂದೆ ಹೋಗಿದಾಳ, ನಾವೆಲ್ಲ ಹಿಂದೆ ಹೋಗುದು. ಈ ಜೀವನದಾಗ ಏನೈತಮ್ಮ? ಹಾ ಏನಿಲ್ಲ, ಹೌದಲ್ಲ? ಹಿಡಿಗಿ ಗಾಡಿ ಈಗ ರೊಕ್ಕ ತಗೋ, ಹಾ ತಗೋ ಹೋಗ್ಯಾರ. ಏನು ಮುಂದಿನ ಕೆಲಸ ನೀವು ಏನೈತಿ ಮಾಡ್ಕೋತಮ್ಮ. ಹಾ ಏನು ಸಮಾಧಾನ ಮಾಡಿಕೋ.
ಆಯ್ತ್ರಿ ಗೌಡ್ರ, ಬರ್ತೇನೆ ಗೌಡ್ರ.
ಹ್ಮ್ ಹ್ಞೂ ಆಯ್ತು ಆಯ್ತು.
ಏನ ಹಿರೇ ಹಿರಿಯತನ ಅಂದ್ರೆ ಇಷ್ಟ?
ಹಾ ಎಷ್ಟ ನಮ್ಮ ಗೌಡಿಕೆ ಅಂದ್ರೆ ಏನು, ಎಲ್ಲ ಸಮಾಧಾನ ಮಾಡೋದು, ಮಂದಿನ ಸಮಾಧಾನ ಮಾಡ್ಬೇಕು ಯಾವಾಗ ಹೇಳ್ತಾನೆ ನಾನು.
ಗೋ ಮಾರಾಯ, ನಾ ಏನ್ ತಿಳ್ಕೊಂದಿನಿ ಗೊತ್ತೈತಿ?
ಹಾ
ದೊಡ್ಡ ಗುಡ್ಡಾನ ಕಿತ್ತು ಇಡುದು ಅಂತ ತಿಳ್ಕೊಂಡಿನ್ಯಾ. ಇಷ್ಟ ಮಾಡೋದಾರ ಏನ್ ಬಿಡಪ್ಪ, ಒಂದ್ ಊರ್ ಗೌಡಿಕೆ ಅಲ್ಲ ಹತ್ತು ಊರ್ ಗೌಡಿಕೆ ಮಾಡ್ತಾನ
ಸಾಕು ಯಪ್ಪ, ನೀ ನಮ್ಮ ಊರ್ದು ಒಂದು ಮಾಡಿಬಿಡ, ಸಾಕಾಕತ್ ನಿನಗ.
ನೋಡಂತೆ. ಈ ಮನಿಗ್ ಹೆಂಗ್ ಕೀರ್ತಿ ತೊಗೊಂಬರ್ತಾನ.
ಹಾ ಹಾ ಹೌದು.
ಏ ಪಕ್ಕೀರುಗಳು ಅಣ್ಣಾನ್ಕಿಂತ ಪಕ್ಕೀರ ಭಾರಿ ಮಾಡ್ತಾರಪ್ಪ ಗೌಡಿಕೆ ಅನ್ಬೇಕ.
ಏ ಅಷ್ಟ್ ಮಾಡಪ್ಪ, ನಾವು ಮೊದಲಿನಿಂದ ಉಳಿಸ್ಕೊಂಡು ಬಂದದ್ದೈತಿ.
ಹಾ
ಹಾ ನೀವು ಉಳಿಸ್ಕೊಂಬ ಒಟ್ಟು.
ಏ ನೋಡಂತೆ ಅಣ್ಣ, ನಿನಕ್ಕಿಂತ ಭಾರಿ ಮಾಡಿ ತೋರ್ಸ್ತಾನ ಗೌಡಿಕೆ.
ಹಾ ಹೌದು, ಸರಿ ಸರಿ ಆತು.
ನಾನು ಏನ್ ಹೇಳಿ ನನಗ ಅದ್ರಾಗ ಏನ್ ದೊಡ್ಡಿದ್ದ ಅಂತೇಳಿ, ನಾನು ಹುಚ್ಚಿ ಎದಕ್ ಬೇಕ ಅಂತ ಹೇಳಿನ್ಯಾ.
ಹಾ ಹಾ ಹಾ
ಇಷ್ಟ ಅದು ಅಂದಿದ್ರ ಮೊದ್ಲಿದ್ರ ಗೌಡ್ಕಿ ನಾನೇ ಮಾಡ್ತೀನಿ.
ಇಲ್ಲ, ಏನೈತೆ ಅಂದ್ರ ನಮ್ಮ ಮಾತು ಕೇಳಿ ಮಂದಿ ಸಮಾಧಾನ ಆಗ್ಬೇಕು, ಮತ್ತ ಅವ್ರಿಗೆ ಖುಷಿ ಆಗ್ಬೇಕು.
ಸಮಾಧಾನ ಮಾಡುದಿಲ್ಲ ಬಿಡಪ್ಪ,
ಹಾ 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 ಮುಂದ ಕೈಲಿ ಸಾವಿರಾರು ರೂಪಾಯಿ ಹೋಗಿರ್ತಾವ, ಕೊಡ್ಬೇಕಾಕೈತಿ. ಈಗ ನಾ ಕೊಟ್ಟಿಲ್ಲ ಒಂದ್ ಸಾವಿರ ರೂಪಾಯಿ ಅವಂಗ.
ಕೊಡುಲ್ಲ ಅದಕ್ಕೇನ, ಏನ್ ನಮ್ದೇನ ನೋಡ್ ಸಾಕಟ್ಟೈತಿ ಆಸ್ತಿ ಕೊಡುಲ್ಲ.
ಹಾ ಆಯ್ತು ಬಿಡು, ಅದೇನಿಲ್ಲ. ಹಾ ಹಾ ಮಾಡ್ಕೊಂಡು ಬಾ, ಚಲೋ ತಗ ಮಾಡ್ಕೊಂಡು ಬಾ, ನಡಿ ಹೋಗುನ್ ಬಾ.
ಹಾ ನೀ ಹಂಗಾರ ಹೋಗ್ಯಟ ಹೊಲಕ್ಕಟ್ ಹೋಗ್ಬೇಕ.
ನಾ ಹೊಲಕ್ಕೆ ಹೋಗಿ ಬರ್ತಂತ.
ಹಾ ಹೊಲಕ್ ಹೋಗ್ನಿ. ಗೌಡ್ತಿ, ಏ ಗೌಡ್ತಿ, ಇದ ಬೇಕಾಗಿತ್ಲಾ ನಿಂಗ ಗೌಡ್ತಿ ಅಂತೇಳಿ ಅನಿಸ್ಕೊಳ್ಳೋದ? ಹಾ ಹೆಂಗ್ ಕಾಣತಾನ? ಹಾ ಊರಾಗ ಹೋಗಿ ಬರ್ತಾನ, ಗೌಡ್ಕಿ ಮಾಡ್ಕೊಂಡ್ ಬರ್ತಾನ ಹಂಗಾರ. ಹಾ ಹಾ ಏನ ಅಟ ಹೊಲಕ್ ಹೋಗಿ ಬಾಪ ಹಂಗಾರ ನೀ. ಹಾ ಹೋಯ್ ಬಾ.
ಆಯ್ತಪ್ಪ, ಹೋಗ್ತೇನೆ ಆತ.
ಹಾ ಬರ್ಲ ಹಂಗಾರ?
ಹೋಯ್ ಬಾ ಹೋಯ್ ಬಾ. ನಂಗ ಊಟಕ್ಕೆ ಮಾಡಿ ಕಟ್ಟಿದ್ರಲ್ಲ.
ಹಾ ಆರಾಮಪ್ಪ, ಆರಾಮ್ ಆರಾಮ್ ಆರಾಮ್. ನನ್ನೇ ನೋಡ್ತಾರ ದಗದ ಮಾಡ್ರ.
ಗೌಡ್ರ ಗೌಡ್ರ ದೊಡ್ಡ ಗೌಡ್ರ ಎಲ್ಲದಾರ್ರಿ?
ಸಮಾಧ ಯಾಕ ನಾ ಗೌಡ್ನಂಗ್ ಕಾಣಿಸುವಲ್ಲಿ? ಹಾ,
ನೀವು ಸಣ್ಣ ಗೌಡ್ರ, ದೊಡ್ಡ ಗೌಡ್ರ ಎಲ್ಲದಾರ್ರಿ? ದೊಡ್ಡ ಗೌಡ್ರ
ಇನ್ನು ಏನಿದ್ರು ಊರಾಗ ಸಣ್ಣ ಗೌಡಂದನ ಹವಾ, ದೊಡ್ಡ ಗೌಡ ಹೊಲಕ್ ಹತ್ತಿದ. ಏನ್ ನಿನ್ನ ಸಮಸ್ಯೆ?
ಏನ್ ಹೇಳ್ರಿ ಗೌಡ್ರ, ನನ್ನ ಬಾಳೆ ಹರಿದ ಹನ್ನೆರಡು ಆತ್ರಿ.
ಹನ್ನೆರಡು ಆವತ್ತು ಹದಿಮೂರು ಆವತ್ತು ಏನಾಗೈತಿ ಸಮಸ್ಯೆ ಕ್ಲಿಯರ್ ಆಗಿ ನನ್ನ ಮುಂದೆ ಹೇಳ.
ಅಯ್ಯೋ
ಅದು ಏನಾಗಿದ್ರು ನಾ ಪರಿಹಾರ ಮಾಡ್ತಾನೆ.
ಗೌಡ್ರ, ನನ್ನ ಹೆಂಡತಿ ಮದುವೆಯಾಗ ಆರ್ ತಿಂಗಳ ಆಗಿತ್ರಿ ಗೌಡ್ರ.
ಯಾವ್ದಾರ ಜೋಡಿ ಓಡಿ ಹೋಳು
ಏನ್ರಿ ಏನ್ ಮಾತಾಡ್ತೀರಿ?
ಅಲ್ಲ, ಹೇಳ ಮತ್ತೆ ಪೂರಾ ಹೇಳ.
ನನ್ನ ಹೆಂಡತಿ ತೀರ್ಕೊಂಡಾಳ್ರಿ ಗೌಡ್ರ, ತೀರ್ಕೊಂಡಾಳ್ರಿ.
ಓಹೋ
ನಾ ಯಾರಿಗ ಹೇಳ್ರಿ ಗೌಡ್ರ? ದೊಡ್ಡ ಗೌಡ್ರ ಎಲ್ಲದಾರ್ರಿ ಗೌಡ್ರ?
ಏ ಏನ್ ಹೇಳತ್ತ ನೀನ್? ಏನಿದ್ರು ಊರಾಗ ಸಣ್ಣ ಗೌಡಂದ ಹವಾ, ದೊಡ್ಡ ಗೌಡ ಹೊಲಕತ್ಯಾನ. ಈಗ ನಿನ್ ಹೆಂಡತಿ ತೀರ್ಕೊಂಡಿದ್ದಾಳ ಇಷ್ಟ.
ಹ್ಞೂನ್ರಿ ಹ್ಞೂನ್ರಿ.
ಸಮಾಧಾನ ಮಾಡ್ಕೋತಮ್ಮ, ಸಮಾಧಾನ ಮಾಡ್ಕೋ.
ಯಾಕೆ ಸವಾಲ
ಎಲ್ಲಾರು ಒಂದಿಲ್ಲ ಒಂದಿನ ಹೋಗುದನ. ಆಕಿ ಹಿಂದ್ ಹೋಗ್ಯಾಳು, ನಾವಟ್ ಮುಂದ್ ಹೋಗುದು ಇಷ್ಟ. ಅಲ್ಲ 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 ಅಲ್ಲ, ಆಕೆ ಮುಂದ್ ಹೋಗಿದಾಳು, ನಾವಟ್ ಹಿಂದ್ ಹೋಗುದಿಷ್ಟ.
ಏನ್ರಿ?
ಎಲ್ಲಾರು ಒಂದಿಲ್ಲ ಒಂದಿನ ಸಾಯುದನ, ಸಮಾಧಾನ ಮಾಡ್ಕೋ.
ಏನ್ ಸಮಾಧಾನ ಮಾಡ್ಕೊಂಡ್ರಿ?
ಪಾಪ ನಿನ್ ಹೆಂಡತಿ ಭಾರಿ ಹೆಣ್ಮಗಳು, ಭಾರಿ ಹೆಣ್ಮಗಳಾಕಿ.
ಹೌದ್ರಿ
ಅಕ್ಕಿ ಅಂತ ಹೆಣ್ಮಗಳನ್ನ ಎಲ್ಲೂ ನೋಡಿಲ್ಲ.
ಹೌದ್ರಿ.
ಆಕಿ ನಿನಗಷ್ಟ ಹೆಂಡತಿ ಆಗಿರ್ಕಿಲ್ಲೋ, ನಿನಗಷ್ಟ ಹೆಂಡತಿ ಆಗಿರ್ಕಿಲ್ಲ. ನನಗೂ ಹೆಂಡತಿ ಆಗಿದ್ದಳು, ನಮ್ಮ ಅಣ್ಣಾಗೂ ಹೆಂಡತಿ ಆಗಿದ್ದಳು, ಆ ಮಾರುತಿಗೂ ಹೆಂಡತಿ ಆಗಿದ್ದಳು, ದುಮುಸಿಗೆ ಹೆಂಡತಿ ಆಗಿದ್ದಳ, ನಾಗಪ್ಪ ಹೆಂಡತಿ ಆಗಿದ್ದಳ.
ಗೌಡ್ರ
ಅಟ್ಟ ಅಲ್ಲ, ಇಡೀ ಊರಿಗೆ ಹೆಂಡತಿ ಆಗಿದ್ದಳ ಆಕೆ. ರಾಂಗ್ ಆತನ ಇದು ನಾ ಹೇಳಿದ್ದು.
ನಿನ್ನ ಗೌಡ ಬಾಯಾಗ ನನ್ನ ಗಜ್ಮ ನನ್ನ.
ಏನ ನನಗೆ ಯಾವ ಹಿರಿತನನೂ ಬ್ಯಾಡ, ಯಾವ ಗೌಡ್ಕಿನೂ ಬ್ಯಾಡ.
ಯಾಕೋ? ಹಾ
ಗೌಡ್ಕಿ ನೀನ ಮಾಡ, ನನ್ನ ಪಾಡಿಗೆ ನಾ ಹೊಲಕ್ಕೆ ಹೊಕ್ಕನ. ಎಲ್ಲೈತಿ ಕುಡ್ಗೋಲ?
ಅಲ್ಲಿ ಯಾಕೋ?
ಏನು ಬೇಡ, ನಾನು ಹೊಲಕ್ಕೆ ಹೊಕ್ಕನ. ರೊಟ್ಟಿ ತಗೊಂಬ ಅಲ್ಲೇ.
ಏ ನಿಂದ್ರ ಹೋಗಿ ಯಾಕ? ಏ ಏ.